ವಿಚಾರಣೆ ನಂತರ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಏನು ರಾಜ್ಯಪಾಲರು ಕೊಟ್ಟಿತ್ತು, ಅದನ್ನು ಇವತ್ತು ಹೈಕೋರ್ಟು ಎತ್ತಿ ಹಿಡಿದಿದೆ. ಹೈಕೋರ್ಟ್ ತೀರ್ಮಾನಕ್ಕೆ, ಹೈಕೋರ್ಟ್ ಆದೇಶಕ್ಕೆ ಎಲ್ಲರೂ ಕೂಡ ಗೌರವಿಸಬೇಕಾಗುತ್ತೆ. ಅದು ಎಲ್ಲರ ಧರ್ಮ ಕೂಡ. ಅದ್ರ ಜೊತೆಯಲ್ಲಿ ಇವತ್ತು ಮತ್ತೆ ಮತ್ತೆ ಅವಕಾಶ ಇದೆ ಮೇಲ್ಮನವಿ ಸಲ್ಲಿಸಲಿಕ್ಕೆ. ಕಾನೂನು ಹೋರಾಟವನ್ನು ಇವತ್ತು ಮುಖ್ಯಮಂತ್ರಿಗಳು ಮುಂದುವರಿಸ್ತಾರೆ. ಅದಕ್ಕೆ ಪಕ್ಷ ಎಲ್ಲ ರೀತಿಯಿಂದ ಸಹಕಾರವನ್ನು ಕೂಡ ಕೊಡ್ತಾ ಇದೆ. ವಿಶ್ವಾಸ ಇದೆ, ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಅದು ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಜಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ.
ರಾಜೀನಾಮೆ ಕೊಡಬೇಕು.
ಈ ಈಗ ರಾಜಕೀಯವಾಗಿ ನೋಡಿದರೆ ಎಲ್ಲರೂ ಒತ್ತಾಯ ಮಾಡಬೇಕು ಅಂತಾರೆ ರಾಜಕೀಯವಾಗಿ. ಆ ರಾಜೀನಾಮೆ ಕೊಡೋದು ಏನೈತೆ ಅದರಲ್ಲಿ ವಿಷಯ? ಯಾವುದಾದ್ರೂ ಸರ್ಕಾರದ ಹಣ ದುರ್ಬಳಕೆ ಆಗಿದೆ ಅಂದರೆ, ಆ ವಿಚಾರವಾಗಿ ಏನಾದರೂ ತಪ್ಪು ನಡೆದಿದೆ ಅಂದರೆ ಇವತ್ತು ರಾಜೀನಾಮೆ ಕೊಡಬೇಕು ಅಂತ ಕೇಳಬೇಕು. ಸುಮ್ಮನೆ ಈಗ ರಾಜಕೀಯವಾಗಿ ವಿರೋಧ ಪಕ್ಷ ನಾವು ಖಾಲಿ ಕುಂದ್ರಬಾರ್ದಂತ ರಾಜೀನಾಮೆ ಕೊಡ್ರಿ ಅಂತಾರೆ. ಅದು ಅವ್ರಿಗೂ ಗೊತ್ತೈತೆ, ಅದ್ರಾಗ ಏನೂ ಇಲ್ಲ ಅಂತ. ಸಮರ್ಪಕವಾಗಿ
ಅಂದ್ರೆ ಅವ್ರ ಕುಟುಂಬಕ್ಕೆ ಲಾಭ ಆಗಿದೆ ಇದರಿಂದ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅವರಿಂದ ಅವ್ರ ಕುಟುಂಬಕ್ಕೆ ಲಾಭ ಮಾಡಿಕೊಟ್ಟಿದ್ದಾರೆ.
ಸರ್ಕಾರಿ ಭೂಮಿಯನ್ನ
ಈಗ ಅದನ್ನು ಕೊಟ್ಟದ್ದು ಯಾರು? ಬಿ ಜೆ ಪಿಯವರು ಅಧಿಕಾರದಾಗಿದ್ದಾಗೆ ಕೊಟ್ಟದ್ದು. ಕಂಪ್ಲೇಂಟ್ ಮಾಡಿದಾರೆ ಯಾರು? ಬಿ ಜೆ ಪಿಯವರೇ ಕಂಪ್ಲೇಂಟ್ ಮಾಡಿದ್ರು. ಹೋರಾಟ ಮಾಡ್ಯಾರ ಯಾರು? ಬಿ ಜೆ ಪಿಯವರೇ ಹೋರಾಟ ಮಾಡಿದ್ರು. ಅಂದ್ರೆ ಇದ್ರಾಗ ಏನು ತೋರಿಸುತ್ತ? ಅದನ್ನ ಮತ್ತೆ ಇವರೇ ಕಂಪ್ಲೇಂಟ್ ಮಾಡಿ, ಇವರೇ ಹೋರಾಟ ಮಾಡಿ ಮುಖ್ಯಮಂತ್ರಿಗಳಿಗೆ ಎಲ್ಲೋ ಹೆಸರು ಕೆಡಿಸ್ಬೇಕಂತ ಪ್ರಯತ್ನವನ್ನು ವ್ಯವಸ್ಥಿತವಾಗಿ ಮಾಡ್ತಿದ್ದಾರೆ. ಇದರಿಂದ ಅವ್ರಿಗೆ ಏನು ಆಗಲ್ಲ, ಮುಖ್ಯಮಂತ್ರಿಗಳು ಕುಗ್ಗಲ್ಲ, ಬಗ್ಗಲ್ಲ. ಅದಕ್ಕೆ ಅದೇನು ಮತ್ತೆ ಕಾನೂನು ಹೋರಾಟ ಮಾಡ್ತಾರೆ, ಮುಂದಿನ ಜಯ ಸಿಗುತ್ತೆ ಅನ್ನೋ ವಿಶ್ವಾಸನೂ ಇದೆ.
ಸರ್, ಈಗ ಸೊ ಇದರಲ್ಲಿ ರಾಜ್ಯಪಾಲರು ಎಲ್ಲಿ ಅವರ ಅಧಿಕಾರ ದುರುಪಯೋಗ?
ಈಗ ಬಹಳಷ್ಟು ಬಹಳಷ್ಟು ವಿಚಾರಗಳಲ್ಲಿ ಇವತ್ತು ಹೈಕೋರ್ಟ್ ಆದೇಶವನ್ನ, ನಿರ್ಧಾರವನ್ನ ಎಲ್ಲರೂ ಸ್ವಾಗತಿಸಬೇಕು. ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿಗಳ ಸಮೇತವಾಗಿ ಸ್ವಾಗತಿಸ್ತಾರೆ. ಹೈಕೋರ್ಟಲ್ಲಿ ಆಗಿದ್ದ ಆದೇಶ ವಿರುದ್ಧಗಳು ಮೇಲ್ಮನವಿ ಸಲ್ಲಿಸಿದಾಗ ಸುಪ್ರೀಂ ಕೋರ್ಟಲ್ಲಿ ಕೂಡ ಎಷ್ಟು ಆದೇಶಗಳು ತಿದ್ದುಪಡಿಯಾಗ್ಯಾವ, ಎಷ್ಟು ಆದೇಶಗಳು ವ್ಯತಿರಿಕ್ತವಾಗಿ ಬಂದಾವ. ಮುಂದಿನ ಅವಕಾಶ ಅದಾವಲ್ಲ, ಇರ್ಬೋದು, ಮುಂದಿನ ಅವಕಾಶ ಐತಲ್ಲ ಮಾಡ್ಲಿಕ್ಕೆ.
ಸರ್, ಈಗ ಮಟ್ಟಿಗೆ ಇದು ಅನ್ನೋದು ಒಂದು ಮಾತು ಕೂಡ.
ಸೈದ್ಧಾಂತಿಕವಾಗೇ ಇವತ್ತು ಅವ್ರು ಹೋರಾಟ ಮಾಡ್ತಾರೆ. ಸೈದ್ಧಾಂತಿಕವಾಗೇ ಅವ್ರು ನಾವು ಕರೆಕ್ಟ್ ಅದೀವಿ ಅಂತಾನೆ ಹೋರಾಟ ಮಾಡ್ತಾರೆ. ಸಿದ್ಧಾಂತಕ್ಕೆ ಯಾವತ್ತೂ ತಲೆ ಬಗ್ಗಲ್ಲ. ಕರೆಕ್ಟ್ ಅದೀವಿ ಕರೆಕ್ಟ್ ಅದೀವಿ ಅಂತಾನೆ ಪ್ರೂವ್ ಮಾಡ್ಕೋಬೇಕಂತಾರೆ.
ಅಲ್ಲ, ವಿಚಾರಣೆ ಆಗಿ.
ಪ್ರಶ್ನೆ ಇರಲ್ಲ. ಜನ ಇವತ್ತು ಅವ್ರನ್ನ ಕೆಲಸ ಮಾಡ್ಲಿಕ್ಕೆ ಐದು ವರ್ಷಗಳ ಅವಧಿಗೆ ಅವ್ರನ್ನ ಕೆಲಸ ಮಾಡ್ರಿ ಅಂದ್ರೆ ಆಶೀರ್ವಾದ ಮಾಡಿರ್ತಾರೆ. ಜನರದ್ದು ಕೂಡ ಜವಾಬ್ದಾರಿ ಇರುತ್ತೆ, ಸರ್ಕಾರದ ಜವಾಬ್ದಾರಿ ಇರುತ್ತೆ. ಯಾವುದೋ ಒಂದು ಸಣ್ಣ ವಿಷಯಕ್ಕೆ ನಾ ರಾಜೀನಾಮೆ ಕೊಟ್ಟು ಬಿಡ್ತಾನೆ ಅಂದ್ರೆ ಐದು ಕೋಟಿ ಏಳು ಕೋಟಿ ಜನರಿಗೆ ಅನ್ಯಾಯ ಮಾಡಿದಂಗೆ.
ಸರ್, ಇದರಿಂದ ಸರ್ಕಾರ
ಧಕ್ಕೆ ಆಗಲ್ಲ, ಕಾನೂನು ಹೋರಾಟ ಮಾಡ್ತಾರ, ಗೆಲ್ತೀವಂತ ನೂರಕ್ಕೆ ನೂರು ಕಾಂಗ್ರೆಸ್ನವ್ರಿಗೆ ವಿಶ್ವಾಸ ಇದೆ. ಎಲ್ಲೋ ಒಂದು ಕಡೆ ಹೈಕೋರ್ಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಪರವಾಗಿ ಬರುತ್ತೆ ಅನ್ನೋದಿತ್ತು, ವ್ಯತಿರಿಕ್ತವಾಗಿ ಬಂದಿದೆ. ಮುಂದೆ ಕೂಡ ಅವಕಾಶ ಇದ್ದಾವೆ, ಅದಕ್ಕೆ ಹೋರಾಟ ಮಾಡ್ತಾರೆ. ಇವತ್ತು ಚರ್ಚೆ ಗಾಳಿ ಮಾತುಗಳಿಗೆ ಉತ್ತರ ಕೊಡೋದ್ರೆ ಆಗ್ತಿರಲ್ಲ. ಅಫಿಷಿಯಲ್ ಯಾರಾದ್ರೂ ನಾನು ರೇಸ್ನಾಗಿದ್ದೀನಿ, ನಾನು ಇದೇ ಇದ್ದೀನಿ ಅನ್ನೋಕೆ
ಸರ್, ಆರ್ ವಿ ದೇಶಪಾಂಡೆ ಹೇಳಿದ್ರು, ಎಂ ಬಿ ಪಾಟೀಲ್
ಆಮೇಲೆ ಅವರ ಆಶೀರ್ವಾದ.
ಯಾರೂ ಕೂಡ ರಾಜ್ಯದಲ್ಲಿ ಇವತ್ತು ಅವರು ಶಾಸಕರಾಗ್ಯಾರ, ಸೀನಿಯರ್ ಅದಾರ.
ಹೇಳಿದ್ರು.
ಈಗ ನೀನು ರೇಸ್ನಾಗಿದ್ದೀನಿ ಅಂತ ಹೇಳಿದ್ರೆ ತಪ್ಪೇನೈತಿ? ಮುಂದೆ ಐದು ವರ್ಷ ಚುನಾವಣೆ ಬರ್ತಾ ನೀವು ನಿಂದ್ರೆ ಶಾಸಕರ ಸಪೋರ್ಟ್ ಕೊಟ್ಟು ನೀವು ಮುಖ್ಯಮಂತ್ರಿಗಳಾಗಿ ಹೇಳಕ್ಕೇನೈತಿ? ಪ್ರಜಾಪ್ರಭುತ್ವ, ವಾಕ್ ಸ್ವಾತಂತ್ರ್ಯ ಹೇಳ್ಬೋದು. ಆದ್ರೆ ನೀವು ಮಾಧ್ಯಮದವ್ರು ನೋಡ್ತೀರಿ, ಸಾಧ್ಯ ಸಾಧ್ಯತೆಗಳು ಅದಾವ, ಎಲ್ಲರಿಗೂ ಗೊತ್ತಿರ್ತೈತಿ ಇದೇನಾಗಲ್ಲ ಅಂತೇಳಿ. ಹಂಗಾಗಿ ಸಿ ಎಂ ಕುರ್ಚಿ ಬಗ್ಗೆ ಸುಮ್ಮನೆ ಮಾತಾಡ್ತಾರ ಮೀಡಿಯಾದಾಗ, ಯಾರೇ ಇರ್ಬೋದು ಮಾತಾಡ್ತಾರ, ಅದು ಇರ್ಬೋದು, ಅವ್ರ ವೈಯಕ್ತಿಕ ಇರ್ಬೋದು, ಅವ್ರು ಹೇಳಿರ್ಬೋದು ರಾಯರೆಡ್ಡಿ ಸಾಹೇಬ್ ನಾವು ಮುಖ್ಯಮಂತ್ರಿಗಳಿದ್ದೀವಿ, ಅವ್ರಿಗೂ ನನಗೆ ಆ ಕೆಪಾಸಿಟಿ ಇದೆ ಅಂತೇಳಿ. ಅವ್ರು ತಪ್ಪಲ್ಲ, ಅವ್ರು ಸೀನಿಯರ್ ಇದ್ದಾರೆ, ಹೇಳ್ಕೋಬೋದು. ತಪ್ಪು ಕಂಡಾಗ ರಾಜೀನಾಮೆ ಕೊಟ್ಟದ್ದು ನಿದರ್ಶನಗಳು ಭಾಳ ಅದಾವೆ.
ಸ್ವಲ್ಪ
ರಾಜಕೀಯವಾಗಿ ರಾಜೀನಾಮೆ ಕೊಡಿಸ್ಬೇಕಂತಂದ್ರೆ ಯಾರು ಕೂಡ ಅದನ್ನ ರಾಜಕಾರಣದಾಗ ವ್ಯವಸ್ಥೆ ವಿರೋಧ ಪಕ್ಷದವ್ರು ಅದನ್ನ ಮಾಡ್ಕೋಬೇಕಂತ ಆಡಳಿತ ಪಕ್ಷ ಇರ್ತಾರೆ.
ಸರ್, ಈಗ
ಸಿದ್ದರಾಮಯ್ಯ ಕರೆಕ್ಟ್ ಇದ್ದಾರೆ, ಎರಡು ವ್ಯತ್ಯಾಸ ಅದಾವ.
ಹ್ಮ್
ಸಿದ್ದರಾಮ ಯಡಿಯೂರಪ್ಪನವ್ರು ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೆ ಆಲ್ರೆಡಿ ತನಿಖಾ ಸಂಸ್ಥೆ ಅವ್ರ ವಿರುದ್ಧ ತನಿಖೆ ಮಾಡಿ ರಿಪೋರ್ಟ್ ಕೊಟ್ಟಿತ್ತು, ಇವ್ರು ತಪ್ಪಿದೆ ಅಂತೇಳಿ.
ಪ್ರೈಮರಿ.
ಇವತ್ತು ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೆ ಇವತ್ತು ತಪ್ಪಿಲ್ದ ಪ್ರಾಸಿಕ್ಯೂ ಈಗ ಅವ್ರ ತನಿಖೆ ಆಗಿಲ್ಲ, ಯಾವುದೇ ಒಂದು ಸಂಸ್ಥೆ ತನಿಖೆ ಮಾಡಿಲ್ಲ, ಅದನ್ನ ಇವತ್ತು ತಪ್ಪಿದೆ ಅಂತ ಕೊಟ್ಟಿಲ್ಲ. ಇದು ವ್ಯತ್ಯಾಸ ಇದೆ.
Okay sir.
ಸರಿಯಾಗಿ ಇದು ಮಾಡಿಲ್ಲ.
ಈಗ ನಾನು ಆಗಲೇ ಹೇಳಿದೆ, ಅದನ್ನೇ ಹೇಳಿದ್ದು ನಾನು. ಹೈಕೋರ್ಟ್ನಲ್ಲಿ ಆರ್ಡರ್ ಆಗಿದ್ದು ಎಷ್ಟು ಕೇಸ್ಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಿರುದ್ಧವಾಗಿ ಆಗ್ಯಾವ?
Discussion.
ಯಾವುದೇ ಒಂದು ತೀರ್ಮಾನವನ್ನು ಕೂಡ ಯಾರ್ದು ವಿಫಲ ಫಲ ಅನ್ನಂಗಿಲ್ಲ, ವಿಫಲ ಫಲ ಅನ್ನಂಗಿಲ್ಲ. ಈಗ ನೀವು ಯಡಿಯೂರಪ್ಪ ಅವ್ರದ್ದು ಹೇಳಿದ್ರಿ, ಏನಾಯ್ತದು ಮುಂದೆ ಏನಾಯ್ತು? ಅದಕ್ಕೆ ಯಾವುದಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ಮಾತಾಡೋದು ಸೂಕ್ತ ಅಲ್ಲ.
Yes sir, thank you
ಅಧಿಕೃತವಾಗಿ ಯಾರಾದ್ರೂ ಕೊಟ್ಟಾರಂದ್ರೆ ಅದು ಕರೆಕ್ಟ್ ಇರುತ್ತೆ. ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಿರ್ಬೋದು, ಉಸ್ತುವಾರಿಗಳಿರ್ಬೋದು, ಎ ಐ ಸಿ ಸಿ ಇರ್ಬೋದು, ಯಾರಾದರೂ ಒಬ್ರು ಅಧಿಕೃತವಾಗಿ ಮಾಹಿತಿ ಕೊಟ್ಟರೆ ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಪಕ್ಷ ಮತ್ತು ಅವರು ಅದ್ರ ಪ್ರತಿಕ್ರಿಯೆ ಕೊಡ್ತಾರೆ. ವೈಯಕ್ತಿಕ ಹೇಳಿಕೆಗಳಿಗೆ ಕೂಡ ಅಂದ್ರೆ ಏಳು ಕೋಟಿ ಜನನೂ ಕೊಡ್ಬೋದು, ತಪ್ಪೇನೈತೆ ಅದ್ರಾಗ? ಅವ್ರು ಸ್ವಲ್ಪ ಎಮ್ ಎಲ್ ಅದಾರ ಬರಿತೀವಿ, ಬೇರೆದಾರು ಕೊಟ್ರೆ ಅವ್ರು ತೋರ್ಸಾಗಲ್ಲ. ಇಷ್ಟ ವ್ಯತ್ಯಾಸ.
thank you sir. Okay, thank you.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.